ತಾಯಿಲ್ಲದ ತವರಿಗೆ ಹೋಗಿ ಬಪ್ಪುದು ಕಷ್ಟ, ನೀರಿಲ್ಲದ ಕೆರೆಗೆ ಕರು ಹೋಗಿ, ನೀರಿಲ್ಲದ ಕೆರೆಗೆ ಕರು ಹೋಗಿ ಬಪ್ಪಂತೆ ನಾ ಹೋಪೆ ನನ್ನ ತವರಿಗೆ, ನಾ ಹೋಪೆ ನನ್ನ ತವರಿಗೆ. ಬೆಟ್ಟಕ್ಕೆ ಬಿದಿರಾಸೆ, ಬಿದಿರಿಗೆ ಕುದಿಯಾಸೆ, ಬಿತ್ತಿದ ಬೆಳೆಗೆ ಮಳೆಯಾಸೆ, ಬಿತ್ತಿದ ಬೆಳೆಗೆ ಮಳೆಯಾಸೆ ತಾಯಮ್ಮ ನಿನ್ನಾಸೆ ನನಗೆ ಅನುಗಾಲ, ನಿನ್ನಾಸೆ ನನಗೆ ಅನುಗಾಲ. ತಾಯಿಲ್ಲದ ತವರಿಗೆ ಹೋಗಿ ಬಪ್ಪುದು ಕಷ್ಟ, ನೀರಿಲ್ಲದ ಕೆರೆಗೆ ಕರು ಹೋಗಿ, ನೀರಿಲ್ಲದ ಕೆರೆಗೆ ಕರು ಹೋಗಿ ಬಪ್ಪಂತೆ ನಾ ಹೋಪೆ ನನ್ನ ತವರಿಗೆ, ನಾ ಹೋಪೆ ನನ್ನ ತವರಿಗೆ. ನೀರ ಮೇಲೆ ನೀರು, ನೀರಾಚೆ ತಾವಾರಿ, ತಾವಾರಿಯಾಚೆ ತವರೂರು, ತಾವಾರಿಯಾಚೆ ತವರೂರು ಅಣ್ಣಯ್ಯ ಇರಲಿ ಕರೆಸಾಲು, ಇರಲಿ ಕರೆಸಾಲು. ತಾಯಿಲ್ಲದ ತವರಿಗೆ ಹೋಗಿ ಬಪ್ಪುದು ಕಷ್ಟ, ನೀರಿಲ್ಲದ ಕೆರೆಗೆ ಕರು ಹೋಗಿ, ನೀರಿಲ್ಲದ ಕೆರೆಗೆ ಕರು ಹೋಗಿ ಬಪ್ಪಂತೆ ನಾ ಹೋಪೆ ನನ್ನ ತವರಿಗೆ, ನಾ ಹೋಪೆ ನನ್ನ ತವರಿಗೆ, ನಾ ಹೋಪೆ ನನ್ನ ತವರಿಗೆ.